ಎಷ್ಟು ಚಂದದ ಮಾತು ಹೇಳ್ತಾಳೆ ಅಂದರೆ, ಒಂದು ದಾಂಪತ್ಯದ ಗಾರ್ಹಸ್ಥ್ಯ ಧರ್ಮದ ಪರಸ್ಪರ ಹೊಂದಾಣಿಕೆ ಅನ್ನುವ ವಿಷಯದಲ್ಲಿ ಸೀತೆ ರಾಮನಿಗೆ ಇಷ್ಟು ಕತೆ ಹೇಳಿದ್ಲು. ಅಂದರೆ ಹೇಳುವಾಗ ಈ ಕಥೆಯನ್ನು ಕೇಳಿದಾಗ ಎಂಥವನಿಗಾದರೂ ಸಿಟ್ಟು, ಅಂದರೆ ನಾನು ಕತ್ತಿ ಹಿಡ್ಕೊಂಡ್ರೆ ಎಲ್ಲ ಕಟ್ ಮಾಡಿಬಿಡ್ತೇನೆ ಅಂತ ಅರ್ಥನಾ ಅಂತ ವಾಪಸ್ ಜೋರು ಮಾಡ್ಬೋದಿತ್ತು. ಅದರೊಳಗೆ ಹೇಳುವುದನ್ನೇ ಅಷ್ಟು ಸಹಜವಾಗಿ ಸ್ನೇಹ ಅಚ್ಚ ಬಹು ಮಾನ ಅಚ್ಚ, ನಿಮ್ಮ ಮೇಲೆ ತುಂಬ ಗೌರವ ಇದೆ, ನೀವು ಅಂದರೆ ನನಗೆ ತುಂಬ ಇಷ್ಟ, ನಿಮ್ಮ ಜೊತೆಗೆ ನನ್ನ ಅಂಟುವಿಕೆ ಅನ್ನೋದು ಬಿಚ್ಚಿಕೊಳ್ಳಿಕ್ಕಾಗದೇ ಇರುವಂಥದ್ದು, ಅಂಥ ಒಳ್ಳೆಯ ಸಂಬಂಧದಿಂದಲೇ ನಾನು ನಿಮಗೆ ಗೊತ್ತಿರುವುದನ್ನೇ ನೆನಪಿಸ್ತಾ ಇದ್ದೇನೆ ಹೊರತು ನತು ಶಿಕ್ಷೆಯೇ. ನಿಮಗಿದೆಲ್ಲ ಗೊತ್ತಿದೆ, ಗೊತ್ತಿದ್ದದ್ದನ್ನೇ ನೆನಪು ಮಾಡ್ತಾ ಇದ್ದೇನೆ ಮತ್ತೆ. ಯಾಕೆಂದರೆ ಖಡ್ಗ ಕೆಲವೊಮ್ಮೆ ಎಲ್ಲವನ್ನು ಮರೆಸಿ ಬಿಡುತ್ತೆ. ಇದು ನಮಗೋಸ್ಕರ, ರಾಮನಿಗೆ ಮರೆತು ಹೋಗುತ್ತೆ ಅಥವಾ ರಾಮನಿಗೆ ಅವ್ಯವಸ್ಥೆ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ. ಅದೇ ಖಡ್ಗದ ಬುದ್ಧಿ ಏನು ಅಂತ ನಮಗೆ ಹೇಳಬೇಕಿದೆ. ಏನು ಬೇಡ, ನಾವು ಬಸ್ಸಲ್ಲೇ ಹೋಗುವಾಗ ಒಂದು ಸಣ್ಣ ಟಿಕೆಟ್ ಚೂರು ಕೈಗೆ ಕೊಟ್ಟಾಗ ನಮ್ಮ ಸ್ಟಾಪ್ ಬರೋ ಮುಂಚೆ ಟಿಕೆಟ್ ಪುಡಿಯಾಗಿರುತ್ತೆ, ಆ ಟಿಕೆಟ್ ಕೈಯಲ್ಲಿ ಇರುವುದೇ ಇಲ್ಲ. ಅದು ತೀರಾ ನಮಗೆ ಎಚ್ಚರ ಅಲ್ಲಿ ಮತ್ತೆ ಕೇಳ್ತಾನೆ ಅಂತ ಅನ್ನೋದೇನಾದರೂ ಸೂಚನೆ ಕೊಟ್ಟಿದ್ರೆ ಮಾತ್ರ ಅದು ಕೈಯಲ್ಲಿ ಉಳಿದಿರುತ್ತೆ. ಇಲ್ಲಾಂದರೆ ಅದು ಮಡಚಿ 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 ಉಂಗುರದ ಮಧ್ಯಕ್ಕೂ ಬೆರಳಿನ ಮಧ್ಯಕ್ಕೂ ವಾಚಿನ ಮಧ್ಯಕ್ಕೂ ಎಲ್ಲ ಸಿಕ್ಕಿಕೊಂಡು ಕೊನೆಗೆ ಜಾರಿ ಹೋದರೂ ಗೊತ್ತಾಗದೆ, ಒಟ್ಟಂತೂ ಕೈಗೆ ಸಿಕ್ಕಿದ ಯಾವುದೋ ಒಂದು ಆಯುಧ ಕೈಗೆ ಏನಾದರೂ ಒಂದು ಕೆಲಸ ಕೊಟ್ಟ ತಕ್ಷಣ ಅದು ಹಾಗೆ ನಮ್ಮನ್ನು ಮರಳು ಮಾಡಿಯೇ ಮಾಡುತ್ತೆ. ಅದಕ್ಕೆ ಆಯುಧದ ಬಗ್ಗೆ ಬಹಳ ಎಚ್ಚರ ಇರಬೇಕು ಅನ್ನೋದನ್ನು ತಿಳಿಸುವ ಹಾಗೆ, ಅದರಿಂದಾಗಿ ವಿನಾವೈರಂಚ ರೌದ್ರತ, ವೈರ ಅನ್ನೋದು ಇಲ್ಲದೆ ಅತ್ಯಂತ ಕ್ರೌರ್ಯಕ್ಕೆ ಇಳಿಯುವ ಸಾಧ್ಯತೆ ಅನ್ನುವ ವ್ಯಸನವೇ ಮನುಷ್ಯನನ್ನು ಧರ್ಮದ ದಾರಿಯಿಂದ ಚ್ಯುತಿಗೊಳಿಸುವಂತಹದ್ದು. ಹಾಗಾಗಿ ನಿನಗೆ ಮೊದಲನೇದೆರಡು ಸಮಸ್ಯೆ ಇಲ್ಲ, ನೀನು ಅತ್ಯಂತ ಸತ್ಯಸಂಧ, ನೀನು ಸ್ವದಾರ ಅಭಿರಥ ನೀನು. ಅದರಿಂದಾಗಿ ಅವೆರಡರ ಬಗ್ಗೆ ನನಗೆ ಸಂದೇಹ ಇಲ್ಲ. ಈ ವಿಷಯದಲ್ಲಿ ನನಗೆ ನಿನಗೊಂದು ಎಚ್ಚರಿಕೆ ಕೊಡ.